ಒಂದು ರೌಡಿ ಶೀಟರ್ ಸತ್ರು ಕೂಡ ಇವತ್ತು ಲಕ್ಷಾಂತರ ರೂಪಾಯಿ, ಕೋಟ್ಯಾಂತರ ರೂಪಾಯಿ ಕ್ರೌಡ್ ಫಂಡಿಂಗ್ ನಲ್ಲಿ ಕಲೆಕ್ಷನ್ ಮಾಡುವಂತ ಇವರು ಬಿಜೆಪಿಯವರು ಯಾಕೆ ಇವತ್ತು ಮಾಧವಿಯ ಸಾವಿನ ಬಗ್ಗೆ ಮೌನವಾಗಿದ್ದಾರೆ? ಬೃಜೇಶ್ ಚೌಟರೇ, ನೀವು ಕೂಡ ನಳಿನ್ ಕುಮಾರ್ ಕಟೀಲ್ರಾಗಿ ಹೇಳ್ತೀರಾ, ನೀವು ರಸ್ತೆ ಬಗ್ಗೆ ಮಾತಾಡಬೇಡಿ, ಚರಂಡಿ ಕೇಳಬೇಡಿ, ನೀವು ಲವ್ ಜಿಹಾದ್ ಕೇಳಿ ಅಂತ ಹೇಳ್ತೀರಾ? ಈ ರಸ್ತೆ ಗುಂಡಿಗೆ ಮುಚ್ಚಲಿಕ್ಕೆ ಯಾಕೆ ಬಿಜೆಪಿಯ ಸಂಘಟನೆಗಳು ಹೋರಾಟ ಮಾಡೋದಿಲ್ಲ? ಮಾಧವಿಯ ಸಾವಿಗೆ ನ್ಯಾಯ ಕೇಳುವುದಿಲ್ಲ ನೀವು? ಸರ್ಕಾರ ದುಡ್ಡು ಕೊಡ್ಲಿಲ್ಲ ಅಂತಂದ್ರೆ ಯಾಕೆ ನೀವು ವಿಧಾನಸೌಧಕ್ಕೆ ಹೋಗ್ತೀರಿ? ಯಾಕೆ ನೀವು ಲೋಕಸಭೆಗೆ ಹೋಗ್ತಾ ಇದ್ದೀರಿ? ರಾಜೀನಾಮೆ ಕೊಟ್ಟು ಬನ್ನಿ. ನಿಮ್ಮ ಪಿತ್ರಾರ್ಜಿತ ಆಸ್ತಿ ಅಲ್ಲ ಶಾಸಕ ಸ್ಥಾನ. ವಿಧಾನಸಭೆಯಲ್ಲಿ ಭರತ್ ಶೆಟ್ಟರು ಮಾತಾಡಿ. ನೀವು ಡಿಜೆ ಹಾಕಿ ಕುಣಿಲಿಕ್ಕೆ ನೀವು ಕೇಳುವುದಲ್ಲ, ಡಿಜೆ ಹಾಕಿ ಕುಣಿಸ್ಲಿಕ್ಕೆ ನಿಮ್ಮನ್ನ ಶಾಸಕರಾಗಿ ವಿಧಾನಸಭೆ ಕಳಿಸಿರ್ತಕ್ಕಂಥದ್ದಲ್ಲ. ಇದು ಸರ್ಕಾರಿ ಪ್ರಾಯೋಜಿತ ಕೊಲೆ, ಹೆದ್ದಾರಿ ಪ್ರಾಧಿಕಾರ ನಡೆಸಿರ್ತಕ್ಕಂಥ ಕೊಲೆ.
ನಾವಿಲ್ಲಿ ಪ್ರಶ್ನೆ ಮಾಡ್ತಾ ಇದ್ದೇವೆ, ನಾಯಿ ಬಾಲವನ್ನು ಅಲ್ಲಾಡಿಸುತ್ತಾ ಅಥವಾ ಬಾಲ ನಾಯಿಯನ್ನು ಅಲ್ಲಾಡಿಸುತ್ತಾ ಅಂತೇಳಿ. ನಿಮ್ಗೆ ಅಧಿಕಾರಿಗಳನ್ನ ಕರೆತಂದು ಸಮಸ್ಯೆಗಳನ್ನ ಬಗೆಹರಿಸಲಿಕ್ಕೆ ಆಗದಿದ್ರೆ ಕೂಡಲೇ ಸಂಸದ ಬೃಜೇಶ್ ಚೌಟ ಮತ್ತು ಶಾಸಕರಾದ ಭರತ್ ಶೆಟ್ಟಿ ಅವರು ರಾಜೀನಾಮೆ ಕೊಡಬೇಕು ಅನ್ನೋಂಥ ಒಂದು ಘೋಷಣೆಯನ್ನ ನಾವು ಈ ಸಂದರ್ಭದಲ್ಲಿ ಮಾಡ್ತಾ ಇದ್ದೇವೆ.
ನಿಮ್ಮ ಅಭಿವೃದ್ಧಿ ಏನು ಅಂತ ನಾನು ಕೇಳ್ತೇನೆ. ಇವತ್ತು ಎರಡನೇ ಸಲ ಆಯ್ಕೆ ಆಗಿದ್ದೇನೆ, ಎರಡನೇ ಸಲ ಅಲ್ಲ, ನೀವು ಎಷ್ಟನೇ ಸಲ ಆಯ್ಕೆ ಆದ್ರೆ ನಿಮ್ಮ ಕೆಲಸ ಶೂನ್ಯ. ಇಲ್ಲಿ ಕೈಗಾರಿಕಾ ಉದ್ಯಮಗಳು ಯಾಕೆ ಬರ್ತಾ ಇಲ್ಲ? ನಿಮ್ಮಂತ ಈ ಕೊಳಕು ಬಾಯಿಗಳಿಗೋಸ್ಕರ ಇಲ್ಲಿ ಕೈಗಾರಿಕಾ ಉದ್ಯಮಗಳು ಸೃಷ್ಟಿ ಆಗ್ಲಿಕ್ಕೆ ಹೆದರ್ತಾರೆ ಮಂಗಳೂರಿಗೆ ಬರ್ಲಿಕ್ಕೆ.
ಇವತ್ತು ಜಿಲ್ಲೆಯಲ್ಲಿ, ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ, ಈ ಬುದ್ಧಿವಂತರ ಮಂಗಳೂರಿನಲ್ಲಿ ಇವತ್ತು ಜೀವಗಳಿಗೆ ಬೆಲೆ ಬರುವುದು ಕೋಮು ಗಲಭೆಯಲ್ಲಿ ಸತ್ತಾಗ ಮಾತ್ರ. ಇವತ್ತು ರಸ್ತೆ ಅಪಘಾತದಲ್ಲಿ ಮುಸ್ಲಿಂ ಸತ್ರೆ, ರಸ್ತೆ ಹಿಂದೂ ಸತ್ರೆ ಯಾವುದೇ ರೀತಿ ಬೆಲೆ ಕಟ್ಟುವುದಿಲ್ಲ ಇಲ್ಲಿ. ಇವತ್ತು ಯಾವುದೇ ಒಂದು ಕೋಮು ಗಲಭೆಯಲ್ಲಿ ಒಂದು ಯುವಕ, ಒಂದು ರೌಡಿ ಶೀಟರ್ ಸತ್ರು ಕೂಡ ಇವತ್ತು ಲಕ್ಷಾಂತರ ರೂಪಾಯಿ, ಕೋಟ್ಯಾಂತರ ರೂಪಾಯಿ ಕ್ರೌಡ್ ಫಂಡಿಂಗ್ ನಲ್ಲಿ ಕಲೆಕ್ಷನ್ ಮಾಡುವಂತ ಇವರು ಬಿಜೆಪಿಯವರು ಯಾಕೆ ಇವತ್ತು ಮಾಧವಿಯ ಸಾವಿನ ಬಗ್ಗೆ ಮೌನವಾಗಿದ್ದಾರೆ? ಯಾಕೆ ಅಶ್ರಫ್ನ ಸಾವಿನ ಬಗ್ಗೆ ಮೌನವಾಗಿದ್ದಾರೆ ಇವರು? ಈ ಒಂದು ಸುರತ್ಕಲ್ನಿಂದ ಮಂಗಳೂರಿಗೆ ಹೋಗುವಂತ ದಾರಿಯಲ್ಲಿ ನನ್ನನ್ನು ಸೇರಿ ಇವತ್ತು ಹೋಗುವಂತ 90% ಜನ, 90ರಷ್ಟು ಟೂ ವೀಲರ್ ಅಲ್ಲಿ ಹೋಗುವಂತವರು ಅಪಘಾತಕ್ಕೀಡಾಗಿದ್ದಾರೆ, ಕೈಕಾಲು ಮುರ್ಕೊಂಡಿದ್ದಾರೆ, ಸಾವಿಗೀಡಾಗಿದ್ದಾರೆ. ಈ ರೀತಿಯಾದಂತಹ ಸಾವು ನೋವುಗಳಿಗೆ ಬೆಲೆ ಎಲ್ಲಿ ಬರ್ತದೆ, ಯಾವಾಗ ಬರ್ತದೆ? ಹೇಳಬೇಕು ಅಧಿಕಾರಿಗಳು, ಹೇಳಬೇಕು ಜನಪ್ರತಿನಿಧಿಗಳು. ಬಿಳಿ ಬೃಜೇಶ್ ಚೌಟ್ರು ಇಲ್ಲಿ MP ಇದ್ದಾರೆ, ಯಾಕೆ ನಿಮ್ಮಿಂದ ಆಗ್ತಾ ಇಲ್ಲ? ನೀವು ಕೂಡ ಬೃಜೇಶ್ ಚೌಟರೇ, ನೀವು ಕೂಡ ನಳಿನ್ ಕುಮಾರ್ ಕಟೀಲ್ರಾಗಿ ಹೇಳ್ತೀರಾ, ನೀವು ರಸ್ತೆ ಬಗ್ಗೆ ಮಾತಾಡಬೇಡಿ, ಚರಂಡಿ ಕೇಳಬೇಡಿ, ನೀವು ಲವ್ ಜಿಹಾದ್ ಕೇಳಿ ಅಂತ ಹೇಳ್ತೀರಾ? ಇವತ್ತು ಮಾಧವಿಯ ಕುಟುಂಬಕ್ಕೆ ಏನು ಉತ್ತರ ಕೊಡ್ತೀರಿ ನೀವು? ಅದೇ ಉತ್ತರವನ್ನು ಕೊಡ್ತೀರಾ? ರಸ್ತೆ ಕೇಳಬೇಡಿ, ಚರಂಡಿ ಕೇಳಬೇಡಿ, ಬೇರೆ ಯಾವುದೇ ವ್ಯವಸ್ಥೆಯನ್ನು ಕೇಳಬೇಡಿ ಅನ್ನೋ ಪ್ರಶ್ನೆಯನ್ನ ಕೇಳ್ತೀರಾ? ಇವತ್ತು ಈ ರೀತಿಯಾದಂತಹ ಬಿಜೆಪಿಯ ಕೋಮು ಗಲಭೆಯನ್ನ ಸೃಷ್ಟಿ ಮಾಡ್ತಕ್ಕಂಥ ಸಂಘ ಪರಿವಾರದ ಒಂದು ದ್ವೇಷ ಹಬ್ಬಿಸ್ತಕ್ಕಂಥ ನಿಮ್ಮ ರಾಜಕಾರಣ ರಸ್ತೆಯಲ್ಲಿ ಹಿಂದೂ ಮುಸ್ಲಿಮರು ಸಾಯುವಂತ ಸ್ಥಿತಿಗೆ ತಂದಿದೆ. ಈ ರಸ್ತೆ ಗುಂಡಿಗೆ ಮುಚ್ಚಲಿಕ್ಕೆ ಯಾಕೆ ಬಿಜೆಪಿಯ ಸಂಘಟನೆಗಳು ಹೋರಾಟ ಮಾಡುವುದಿಲ್ಲ? ಮಾಧವಿಯ ಸಾವಿಗೆ ನ್ಯಾಯ ಕೇಳುವುದಿಲ್ಲ ನೀವು? ಯಾಕೆ ಮಾಧವಿಯ ಕುಟುಂಬಕ್ಕೆ ಪರಿಹಾರ ಕೇಳುವುದಿಲ್ಲ? ಯಾಕೆ ಕೇಳುವುದಿಲ್ಲ ನೀವು? ಬ್ರಿಜೇಶ್ ಚೌಟ್ರ ಮನೆಗೆ ಮೆರವಣಿಗೆ ಹೋಗ್ಲಿ ಯಾಕೆ ಆಗುದಿಲ್ಲ ನಿಮ್ಗೆ? ಯಾಕೆ ಭರತ್ ಶೆಟ್ಟಿಗೆ ಧಿಕ್ಕಾರಕ್ಕೆ ಹೋಗ್ಲಿಕ್ಕೆ ಆಗುದಿಲ್ಲ ನಿಮ್ಗೆ? ಜೈಕಾರ ಹಾಕಿ ಮೆರೆದಾಡಿದ್ರಲ್ಲ, ಈಗ ದಿನನಿತ್ಯ ಜನ ಸಾಯ್ತಾ ಇದ್ರೆ ಅವರನ್ನು ಕೇಳ್ತಕ್ಕಂಥ ಪರಿಸ್ಥಿತಿ ನಿಮ್ಮಲ್ಲಿ ಇಲ್ಲ ಅಂತಾದ್ರೆ ಇವತ್ತು ಕೇಳಿದ್ರೆ ಹೇಳ್ತಾರೆ ಇವರು, ಯಾರು ಬಿಜೆಪಿಯ ಶಾಸಕರು ಹೇಳ್ತಾರೆ, ರಸ್ತೆ ಗುಂಡಿಗಳು ಸರ್ಕಾರ ದುಡ್ಡು ಕೊಡದ ಕಾರಣಕ್ಕಾಗಿ ಸರ್ಕಾರ ಅನುದಾನ ಕೊಡೋದಿಲ್ಲ, ಹಾಗಾಗಿ ರಸ್ತೆ ಅಭಿವೃದ್ಧಿ ಮಾಡ್ಲಿಕ್ಕೆ ಆಗುದಿಲ್ಲ ಅಂತ. ನಿಮಗೆ ನಾಚಿಕೆ ಆಗ್ಬೇಕು. ಸರ್ಕಾರ ದುಡ್ಡು ಕೊಡ್ಲಿಲ್ಲ ಅಂತಂದ್ರೆ ಯಾಕೆ ನೀವು ವಿಧಾನಸೌಧಕ್ಕೆ ಹೋಗ್ತೀರಿ? ಯಾಕೆ ನೀವು ಲೋಕಸಭೆಗೆ ಹೋಗ್ತಾ ಇದ್ದೀರಿ? ರಾಜೀನಾಮೆ ಕೊಟ್ಟು ಬನ್ನಿ. ನಿಮ್ಮ ಪಿತ್ರಾರ್ಜಿತ ಆಸ್ತಿ ಅಲ್ಲ ಶಾಸಕ ಸ್ಥಾನ, ನಿಮ್ಮ ಪಿತ್ರಾರ್ಜಿತ ಆಸ್ತಿ ಅಲ್ಲ ಸಂಸದ ಸ್ಥಾನ, ಅಥವಾ ನಿಮಗೆ ವರದಕ್ಷಿಣೆಯಾಗಿ ಕೊಟ್ಟಿರ್ತಕ್ಕಂಥದ್ದು ಅಲ್ಲ ಶಾಸಕ ಸಂಸದ ಸ್ಥಾನ. ಜನ ನಿಮ್ಮನ್ನು ಆರಿಸಿರೋದು. ರಾಜೀನಾಮೆ ಕೊಟ್ಟು ಜನರ ಜೊತೆಯಲ್ಲಿ ನಿಲ್ಲಿ. ಅಭಿವೃದ್ಧಿ ನಿಮ್ಗೆ ಮಾಡ್ಲಿಕ್ಕೆ ಆಗುದಿಲ್ಲ ಅಂತಂದ್ರೆ ಕೈಲಾಗದೆ ಅಸಹಾಯಕರಾಗಿ ಇನ್ನೊಬ್ಬರನ್ನ ತೋರಿಸುವುದಲ್ಲ. ತಾಕತ್ತಿದ್ರೆ ವಿಧಾನಸಭೆಯಲ್ಲಿ ಭರತ್ ಶೆಟ್ಟರು ಮಾತಾಡಿ. ನೀವು ಡಿಜೆ ಹಾಕಿ ಕುಣಿಲಿಕ್ಕೆ ನೀವು ಕೇಳುವುದಲ್ಲ, ಡಿಜೆ ಹಾಕಿ ಕುಣಿಸ್ಲಿಕ್ಕೆ ನಿಮ್ಮನ್ನ ಶಾಸಕರಾಗಿ ವಿಧಾನಸಭೆ ಕಳಿಸಿರ್ತಕ್ಕಂಥದ್ದಲ್ಲ. ನೀವು ಮಾತಾಡ್ತಕ್ಕಂಥ ಮಾಡ್ತಕ್ಕಂಥದ್ದು, ನೀವು ಹೇಳ್ತಕ್ಕಂಥದ್ದು ಒಂದಕ್ಕೊಂದು ಸಂಬಂಧ ಇಲ್ಲ. ನಿಮ್ಮ ಆಚಾರಗಳು ವಿಚಾರಗಳು ಏನೇ ಇದ್ರೂ ಕೂಡ ಇಲ್ಲಿನ ಜನಸಾಮಾನ್ಯರ ಬದುಕನ್ನು ರಕ್ಷಣೆ ಮಾಡುವುದಕ್ಕೆ ಇರಬೇಕು. ಅದು ಬಿಟ್ಟು ದಿನನಿತ್ಯ ಕೂಡ ಹಿಂದೂಗಳು ಮುಸ್ಲಿಮರು ರಸ್ತೆ ಅಪಘಾತದಲ್ಲಿ ಸಾಯ್ತಾ ಇದ್ರೆ ಕನಿಷ್ಠ ನೀವು ಸಾಂತ್ವನ ಹೇಳಿಕಾದ್ರೂ ಮನೆಗೆ ಹೋಗ್ತಾ ಇದ್ದೀರಾ? ಅವರ ಕುಟುಂಬದ ಜೊತೆಯಲ್ಲಿ ಆ ಕಷ್ಟದ ಕಾಲದಲ್ಲಿ ನಿಲ್ತಾ ಇದ್ದೀರಾ ನೀವು? ಒಂದೇ ಒಂದು ಅಪಘಾತದಲ್ಲಿ ಸಾವಿಗೀಡಾಗಿರ್ತಕ್ಕಂಥ ಕುಟುಂಬವನ್ನು ನೀವು ಭೇಟಿ ಮಾಡಿದ್ದೀರಾ? ಪೊಲೀಸರಲ್ಲಿ ನಾನು ಕೇಳುವಂಥದ್ದು, ನಿನ್ನೆ ರಸ್ತೆ ಅಪಘಾತ ಆಯ್ತು, ಅಶ್ರಫ್ ಸಾವಾಯ್ತು, ಈ ಎರಡು ಸಾವು ಕೂಡ ಸರ್ಕಾರಿ ಪ್ರಾಯೋಜಿತ ಕೊಲೆ ಅಂತ ನಾನು ಹೇಳಲಿಕ್ಕೆ ಬಯಸ್ತೇನೆ. ಇದು ಸರ್ಕಾರಿ ಪ್ರಾಯೋಜಿತ ಕೊಲೆ, ಹೆದ್ದಾರಿ ಪ್ರಾಧಿಕಾರ ನಡೆಸಿರ್ತಕ್ಕಂಥ ಕೊಲೆ. ಈ ಕೊಲೆಗೆ ಉತ್ತರವನ್ನ ಸರ್ಕಾರ ಕೊಡಬೇಕು. ಈ ಒಂದು ಕೊಲೆಗೆ ಅಪರಾಧಿಗಳು ಯಾರಂತ ಹೇಳಿದ್ರೆ ಇದೇ ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರದವರು. ಅವರನ್ನ ಇವತ್ತು ಅಶ್ರಫ್ ಸತ್ತಾಗ ಕೂಡ, ಮಾಧವಿಯವರ ಸಾವಾದಾಗ ಕೂಡ, ಏನು ಲಾರಿ ಚಾಲಕರ ಮೇಲೆ ಒಂದು ಬಡ ಲಾರಿ ಚಾಲಕ ಸಿಗ್ತಾನೆ ಹೆದ್ದಾರಿಯಲ್ಲಿ, ಅವನ ತಪ್ಪಿಲ್ಲದೆ ನಡೆದ ಅಪಘಾತದಲ್ಲಿ ಅವನ ಕೋರ್ಟ್ ಮುಂದೆ ಆರೋಪಿಯಾಗಿ ನಿಲ್ಲುವಂತ ಒಂದು ಪರಿಸ್ಥಿತಿ. ಯಾಕೆ ನಿಮಗೆ ಹೆದ್ದಾರಿ ಪ್ರಾಧಿಕಾರದ ಅಧಿಕಾರಿಗಳನ್ನ ಆರೋಪಿಯಾಗಿ ಬಂಧನ ಮಾಡ್ಲಿಕ್ಕೆ ಆಗುದಿಲ್ಲ? ಯಾವತ್ತಾದ್ರೂ ಪೊಲೀಸರು ಆ ರೀತಿಯ ಕಠಿಣವಾದ ಕ್ರಮಗಳು ನಡೆದಿದ್ದಾದ್ರೆ ಇವತ್ತು ಗುಂಡಿಗಳಿರ್ತಾ ಇರಲಿಲ್ಲ.
ಎಲ್ಲರೂ ಆತಂಕಿತರಾಗಿದ್ದೇವೆ, ಎಲ್ಲರೂ ಶೋಕದಿಂದ ಇದ್ದೇವೆ. ಇನ್ನೆಷ್ಟು ಬಲಿ ಬೇಕು, ಈ ಸಾವು ನ್ಯಾಯವೇ ಅನ್ನುವಂಥ ಕೂಗು ಎಲ್ಲ ಕಡೆ ಕೇಳ್ತಾ ಇದೆ.
ಆದರೆ ನಮ್ಮ ಜನಪ್ರತಿನಿಧಿಗಳಿಗೆ ಹೆದ್ದಾರಿಯ ಸಮಸ್ಯೆಯ ಕೂಗನ್ನ ಕೇಳಲಿಕ್ಕೆ ಪುರ್ಸೊತ್ತೇ ಇಲ್ಲ. ಕಳೆದ ಜನವರಿ ತಿಂಗಳಲ್ಲಿ, 2025ನೇ ಜನವರಿ ತಿಂಗಳಲ್ಲಿ ಕೂಳೂರಿನಲ್ಲಿ ಒಂದು ಧರಣಿ ಸತ್ಯಾಗ್ರಹವನ್ನ ಮಾಡಿದೆವು ನಾವು. ಹೆದ್ದಾರಿಯನ್ನ ಸನ್ನದ್ಧಗೊಳಿಸಿ ಮಳೆಗಾಲಕ್ಕೆ ಮುಂಚಿತವಾಗಿ ಹೆದ್ದಾರಿಯಲ್ಲಿ, ರಾಷ್ಟ್ರೀಯ ಹೆದ್ದಾರಿಯಲ್ಲಿ ಯಾವುದೇ ಪ್ರಾಣಗಳು ಹೋಗುವುದು ಬೇಡ ಅನ್ನುವಂತ ಮುನ್ನೆಚ್ಚರಿಕೆಯನ್ನ ಟೋಲ್ಗೇಟ್ ವಿರೋಧಿ ಸಮಿತಿ ಎಚ್ಚರಿಕೆಯನ್ನ ನೀಡಿತ್ತು. ಆದರೆ ಅವತ್ತಿನ ವ್ಯವಸ್ಥೆ, ಪೊಲೀಸ್ ಇಲಾಖೆ ಸಹಿತ ಇಲ್ಲಿನ ಶಾಸಕರು, ಸಂಸದರು, ಸರ್ಕಾರ ಎಲ್ಲ ಸೇರಿ ನೀವು ಮಾತೇ ಆಡಬಾರ್ದು ಅನ್ನುವ ವಾತಾವರಣ ಸೃಷ್ಟಿ ಮಾಡಿ ಧರಣಿ ಮಾಡಿದವರ ಮೇಲೆ ಕೇಸುಗಳನ್ನ ಹಾಕಿರುವಂತ ಘಟನೆಯನ್ನ ನಿಮ್ಗೆಲ್ರಿಗೂ ನೆನಪೇ ಇದೆ. ಆ ನಂತರ ನಾವು ಫೆಬ್ರವರಿ ತಿಂಗಳಲ್ಲಿ ನಂತೂರು ಜಂಕ್ಷನ್ನಲ್ಲಿ ಅಧಿಕೃತವಾಗಿ ಧರಣಿ ಸತ್ಯಾಗ್ರಹವನ್ನ ಕೈಗೊಂಡದ್ದು ಎಲ್ರಿಗೂ ನೆನಪಿರಬಹುದು. ಯಾಕೆ ಮಾಡಿದ್ದು? ಕೇವಲ ಕಾಟಾಚಾರಕ್ಕೆ ಮಾಡಿದ್ದ? ನಾವು ಮಾಡಿದ ಹೋರಾಟಕ್ಕೂ ನಿನ್ನೆ ಸತ್ತ ಮಹಿಳೆ ಸತ್ತ ಪ್ರಕರಣಕ್ಕೂ ಸಂಬಂಧ ಇದೆ. ಆದರೆ ಈ ವ್ಯವಸ್ಥೆ ಆಡಳಿತ ಏನು ಮಾಡಿದೆ ಅಂದ್ರೆ ಇದನ್ನ ನಗಣ್ಯ ಮಾಡಿದೆ ಸಂಪೂರ್ಣವಾಗಿ. ಶಾಸಕ ಭರತ್ ಶೆಟ್ಟಿ ಅವರು ಒಂದು ಶಬ್ದ ಮಾತಾಡಿಲ್ಲ. ಅಂದ್ರೆ ಹೆದ್ದಾರಿಯಲ್ಲಿ ಸಮಸ್ಯೆ ಇದೆ, ಅವರ ವ್ಯಾಪ್ತಿಯ ಇದು ಕ್ಷೇತ್ರ ಆಗಿರೋದ್ರಿಂದ ಇಷ್ಟೆಲ್ಲ ಪ್ರತಿಭಟನೆ ನಡೆದ್ರು, ಅವರು ಒಂದು ಶಬ್ದ ಮಾತಾಡಿಲ್ಲ. ಸಂಸದ ಬ್ರಿಜೇಶ್ ಚೌಟ ಕೂಡ ಯಾವುದೇ ಗೊಡವೆಗೆ ಹೋಗ್ಲಿಲ್ಲ. ಕೇಳ್ಬೇಕಿತ್ತು, ಏನು ಸಮಸ್ಯೆ ಇದೆ, ಸಾವಿರಾರು ಸಮಸ್ಯೆ ಇದೆ ಅಂತ ಹೇಳ್ತೀರಿ, ಏನಿದೆ ಅನ್ನೋಂಥದ್ದನ್ನ ಕೇಳಲಿಕ್ಕೆ ಹೋಗ್ಲಿಲ್ಲ. ನಮ್ಮ ಇಲ್ಲಿನ ಉಳ್ಳಾಲದ ಶಾಸಕರಾದ UT Khader ಅವರು ಹೇಳ್ತಾರೆ, ಪೊಲೀಸರಿದ್ದಾಗಿ ನಾವು ನಿದ್ದೆ ಮಾಡ್ತಾ ಇದ್ದೇವೆ, ಕೇಸು ಹಾಕಿದ್ದು ಸರಿ ಅಂತ ಹೇಳ್ತಾರೆ. ಅಂದ್ರೆ ರಸ್ತೆ ಹೊಂಡಗಳಿಂದ ಸಮಸ್ಯೆ ಆಗುವುದನ್ನ ಮುಚ್ಚಿ ಹಾಕುವಂತ ಕೆಲಸವನ್ನು ಎಲ್ಲರೂ ಮಾಡ್ತಾರೆ. ನಾವಿಲ್ಲಿ ಪ್ರಶ್ನೆ ಮಾಡ್ತಾ ಇದ್ದೇವೆ, ನಾಯಿ ಬಾಲವನ್ನ ಅಲ್ಲಾಡಿಸುತ್ತಾ ಅಥವಾ ಬಾಲ ನಾಯಿಯನ್ನು ಅಲ್ಲಾಡಿಸುತ್ತಾ ಅಂತೇಳಿ. ನಿಮ್ಗೆ ಅಧಿಕಾರಿಗಳನ್ನ ಕರೆತಂದು ಅಥವಾ ಇಲ್ಲಿನ ಸಮಸ್ಯೆಗಳ ಬಗ್ಗೆ ಸಮೀಕ್ಷೆ ಮಾಡ್ಲಿಕ್ಕೆ ಆಗದಿದ್ರೆ, ಸಮಸ್ಯೆಗಳನ್ನ ಬಗೆಹರಿಸ್ಲಿಕ್ಕೆ ಆಗದಿದ್ರೆ ಕೂಡಲೇ ಸಂಸದ ಬ್ರಿಜೇಶ್ ಚೌಟ ಮತ್ತು ಶಾಸಕರಾದ ಭರತ್ ಶೆಟ್ಟಿ ಅವರು ರಾಜೀನಾಮೆ ಕೊಡಬೇಕು ಅನ್ನೋಂತ ಒಂದು ಘೋಷಣೆಯನ್ನ ನಾವು ಈ ಸಂದರ್ಭದಲ್ಲಿ ಮಾಡ್ತಾ ಇದ್ದೇವೆ.
ಒಂದು ಸಾವು ಆದ್ರೆ ಮಾತ್ರ ಗುಂಡಿ ಮುಚ್ಚುತ್ತಾರೆ ಅಂತ ಆಯ್ತು. ಯಾಕೆಂದ್ರೆ ಒಂದು ನಿನ್ನೆ ಆದ ತಕ್ಷಣ ಕೂಡಲೇ ಮುಚ್ಚಿದ್ದಾರೆ ಗುಂಡಿ. ಹಾಗಾದ್ರೆ ಮುಚ್ಚಲಿಕ್ಕೆ ಆಗ್ತದೆ ಅಂತ ಆಯ್ತಲ್ಲ ಗುಂಡಿ ಮುಚ್ಚಲಿಕ್ಕೆ. ಆದ್ರೆ ಇದನ್ನೆಲ್ಲ ಈಗ ಈ ನಾಗರಿಕರು ಗಮನಿಸ್ತಾ ಇದ್ದಾರೆ. ಈ ಎಷ್ಟೊಂದು ಗುಂಡಿ ಈ ಮಂಗಳೂರಿನಲ್ಲಿ ರಸ್ತೆ ಈ ಗುಂಡಿಗಳಲ್ಲಿ ಎಷ್ಟು ಎಷ್ಟು ಸಾವಾಗಿದೆ, ಎಷ್ಟು ಆಕ್ಸಿಡೆಂಟ್ ಆಗ್ತಾ ಉಂಟು, ದಿನ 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 ಆಗ್ತಾ ಉಂಟು. ಅದನ್ನು ಇದನ್ನೆಲ್ಲ ಯಾರು ಗಮನಿಸ್ತಾ ಇಲ್ಲ. ಆದ್ರೆ ಇದೇ ಸಂಸದರು ಚೌಟರವರು ಮೊದಲಿಗೆ ಬಂದ ತಕ್ಷಣ ಹೇಳಿದರು, ನನಗೆ ಒಂದು ದೇವರು ಭಗವಂತ ಒಂದು ನನಗೆ ಒಂದು ಆಶೀರ್ವಾದ ಮಾಡಿ ನನಗೆ ಈ ಒಂದು ಸ್ಥಾನವನ್ನು ಕೊಟ್ಟಿದ್ದಾನೆ, ಈ ಸ್ಥಾನಕ್ಕೆ ನಾನು ಏನು ರಸ್ತೆ ಗುಂಡಿಗಳನ್ನು ಮೊದಲಿಗೆ ನಾನು ಭರ್ತಿ ಮಾಡಿ ಅದನ್ನು ಸರಿ ಮಾಡ್ತೇನೆ ಅಂತ ಹೇಳಿದರು. ಅದು ಮಾಡಲಿಲ್ಲ, ಹೌದು, ಅದನ್ನು ಒಪ್ಪಿಕೊಂಡಿದ್ದಾರೆ ಅವರು. ಈ 10 ವರ್ಷದ ಹಿಂದೆ ಕೇಂದ್ರ ಸರ್ಕಾರದಿಂದ ಮಾಡಿ ಯಾರು ಮಾಡಲಿಲ್ಲ, ಸಂಸದರು ನಳಿನ್ ಕುಮಾರ್ ಕಟೀಲ್ ಅವರು ಮಾಡಿಲ್ಲ ಅಂತ ಅವರು ಒಪ್ಪಿಕೊಂಡಿದ್ದಾರೆ. ಆದರೆ ಅವರು ಏನು ಮಾಡಬೇಕಿತ್ತು? ಈ ಗುಂಡಿಗಳನ್ನು ಭರ್ತಿ ಮಾಡಿಸಿ ರೋಡ್ಗಳನ್ನು ಸರಿ ಮಾಡಿಸಬೇಕಿತ್ತು. ಆದರೆ ಚೌಟರ್ ಅವರು ಇದಕ್ಕೆ ಗಮನವೇ ಹರಿಸ್ತಾ ಇಲ್ಲ. ಆದರೆ ಇಲ್ಲಿಯ ಶಾಸಕರಾದ ಭರತ್ ಶೆಟ್ರು ಇಡೀ ದಿನ ಬರೀ ಕೋಮುಗಲಭೆ ಎಲ್ಲಿ ಬರ್ತದೆ, ಎಲ್ಲಿ ಧಾರ್ಮಿಕ, ಎಲ್ಲಿ ಜಾತಿ ಬಗ್ಗೆ ಎಲ್ಲಿ ಮಾತಾಡ್ತಾರೆ ಕಾಯ್ತಾ ಇರ್ತಾರೆ. ಅದಲ್ಲದೆ ಬರೀ ಮದ್ರಾಸ್ ಮತ್ತೆ ಪಾಕಿಸ್ತಾನ ಇದನ್ನೇ ಅವ್ರಿಗೆ ಎಲ್ಲಿ ಎಲ್ಲಿ ಇರ್ತದೆ ಅದಕ್ಕೆ ಇದು ಮಾಡಿ ಯುವ ಜನರನ್ನು ಉತ್ತೇಜನ ಮಾಡಿ ದ್ವೇಷ ಭಾಷಣವನ್ನು ಮಾಡುವ ಮುಖಾಂತರ ಜನರನ್ನು ಉತ್ತೇಜನ ಮಾಡಿಸಿ ಗಲಾಟೆಗಳನ್ನು ಸೃಷ್ಟಿಸ್ತಾರೆ. ಅದು ಬಿಟ್ಟು ಭರತ್ ಶೆಟ್ರೆ, ನಾನು ನಿಮ್ಗೆ ಇವತ್ತು ಹೇಳ್ತೇನೆ, ನಿಮ್ಮ ಇದೇ ಒಂದು ಕ್ಷೇತ್ರದಲ್ಲಿ ನಿಮಗೆ ವಿಮಾನ ನಿಲ್ದಾಣ ಬರ್ತದೆ, ರೈಲ್ವೆ ನಿಲ್ದಾಣ ಬರ್ತದೆ, ಹಾಗೆ ZDPA ಬರ್ತದೆ. ಅಲ್ಲಿ ಎಷ್ಟು ಜಾಗ ಉಂಟು ಆ ZDPನಲ್ಲಿ ಒಳ್ಳೆ ಒಳ್ಳೆ ಕಾರ್ಮಿಕ, ಒಳ್ಳೆ ಒಳ್ಳೆ ಕೈಗಾರಿಕೆ ಉದ್ಯಮಿಗಳನ್ನು ತನ್ನಿ, ಆಗ ಎಷ್ಟೋ ಯುವಕರಿಗೆ ಕೆಲಸ ಕೊಡಿ. ಅದು ಬಿಟ್ಟು ನೀವು ಈ ರೀತಿ ದ್ವೇಷ ಭಾಷಣ ಮಾಡಿ ಜನರನ್ನು ಉದ್ಯೋಗ ಮಾಡಿ ಈ ರೀತಿ ಗುಂಡಿಗಳನ್ನು ಹಾಗೆ ಬಿಟ್ಟು ಇದು ಮಾಡುವ ಬದಲಿಗೆ ನೀವು ಅದನ್ನು ಮಾಡಿದರೆ ನಿಮಗೆ ಜನ ಎಷ್ಟೋ ನಿಮಗೆ ಒಂದು ಶಬಾಷ್ ಮಾಡ್ತಾರೆ. ಅದರ ಬದಲಿಗೆ ನೀವೇ ಒಂದು ನಾನೇ ಒಂದು ಎರಡನೇ ಸಲ ಆಯ್ಕೆ ಆಗಿದ್ದೇನೆ ಅಂತ ನೀವು ದೊಡ್ಡ ದೊಡ್ಡ ಜನ ಆಗುದು ಬೇಡ. ಅದರ ಬದಲಿಗೆ ಈ ರೀತಿ ಕೆಲಸ ಮಾಡಬೇಕು. ಬರೀ ಬಂದ ನೀವು ನಿಮ್ಮ ಅಭಿವೃದ್ಧಿ ಏನು ಅಂತ ನಾನು ಕೇಳ್ತೇನೆ. ಇವತ್ತು ಎರಡನೇ ಸಲ ಆಯ್ಕೆ ಆಗಿದ್ದೇನೆ, ಎರಡನೇ ಸಲ ಅಲ್ಲ, ನೀವು ಎಷ್ಟನೇ ಸಲ ಆಯ್ಕೆ ಆದ್ರೆ ನಿಮ್ಮ ಕೆಲಸ ಶೂನ್ಯ. ಯಾಕಂತ ಹೇಳಿದ್ರೆ ಇಲ್ಲಿ ಇರುವ ಎಲ್ಲರದು ಯಾರಿದ್ದಾರೆ ಶಾಸಕರು, ನಮ್ಮ BJP ಶಾಸಕರು ಯಾರೆಲ್ಲ ಇದ್ದಾರೆ ಅವ್ರದ್ದೆಲ್ಲ ಎಲ್ಲ ಅಭಿವೃದ್ಧಿ ಶೂನ್ಯ. ಯಾಕೆಂದ್ರೆ ಅವರು ಏನು ಮಾಡಿಲ್ಲ, ಬರೀ ಮಾಡಿದ್ದು ರಾಜ್ಯಕ್ಕೆ ಇದೆ. ಧರ್ಮ ಜಾತಿಗಳ ಬಗ್ಗೆ ಜಾತಿಗಳನ್ನು ಹೊಡೆದು ಇದೇ ಮಾಡ್ತಾರೆ. ಇಲ್ಲಿ ಕೈಗಾರಿಕಾ ಉದ್ಯಮಗಳು ಯಾಕೆ ಬರ್ತಾ ಇಲ್ಲ? ನಿಮ್ಮಂತ ಈ ಕೊಳಕು ಬಾಯಿಗಳಿಗೋಸ್ಕರ ಇಲ್ಲಿ ಕೈಗಾರಿಕಾ ಉದ್ಯಮಗಳು ಸೃಷ್ಟಿ ಆಗ್ಲಿಕ್ಕೆ ಹೆದರ್ತಾರೆ ಮಂಗಳೂರಿಗೆ ಬರ್ಲಿಕ್ಕೆ.